ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಾವಿನ ಹಣ್ಣಿನಿಂದ ದೋಸೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಯಾವ ರೀತಿ ಮಾವಿನ ಹಣ್ಣಿನ ದೋಸೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಎರಡು ಮಾವಿನ ಹಣ್ಣು ಹುಳಿ ಇರದೇ ಇರೋದು ತಗೋಬೇಕು, ಹುಳಿ ಇರಬಾರ್ದು. ಈಗ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಅದಕ್ಕೆ 200 ಗ್ರಾಮ್ನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ರವೆ ಕೂಡ ಹಾಕ್ಕೋಬೋದು, ಬೆಂಗಳೂರು ರವೆ ಅಂತಾರಲ್ಲ ಅದನ್ನು. ಈ ಬೌಲಲ್ಲಿ ಒಂದು ಬೌಲ್ ಹಾಕ್ಕೊಂಡಿದ್ದೀನಿ, 200 ಗ್ರಾಮ್ ಇದೆ ಅದು. ನೋಡಿ, ನುಣ್ಣಗೆ ಈ ರೀತಿ ಎಲ್ಲ ಪುಡಿ ಮಾಡ್ಕೋಬೇಕು ಮಿಕ್ಸಿ ಜಾರ್ನಲ್ಲಿ, ಮಿಕ್ಸಿಯಲ್ಲಿ. ಇವಾಗ ಎರಡು ಮಾವಿನ ಹಣ್ಣನ್ನು ನಾನು ಸಿಪ್ಪೆ ತೆಗೆದು ಬಿಟ್ಟು ಈ ರೀತಿ ಹೋಳು ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಬೌಲಿನಷ್ಟು, ಅದೇ ಬೌಲ್ನಲ್ಲಿ ಅರ್ಧ ಬೌಲ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಸ್ವೀಟ್ ಕಡಿಮೆ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ನಾನಿಲ್ಲಿ ಕರೆಕ್ಟಾಗಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಒಂದು ಅರ್ಧ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಈನೋ ಅಥವಾ ಸೋಡಾ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ಈಗ ಇದನ್ನು ಹಾಗೆ ನೀರು ಹಾಕ್ಕೊಳ್ದಂಗೆ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಗಟ್ಟಿಗಾಗಿದೆ. ದೋಸೆ ಬಿಡೋ ಹದಕ್ಕೆ ಬರಬೇಕಲ್ವ, ಆದ್ದರಿಂದ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ತಾಯಿದ್ದೀನಿ. ಈಗ ನೋಡಿ, ಹಾಕ್ಕೊಂಡಿದ್ದೀನಿ, ಇನ್ನೂ ಗಟ್ಟಿಯಾಗಿದೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ದೋಸೆ ಬಿಡೋ ಹದಕ್ಕೆ ಬಂದಿದೆ. ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ನೀರಾಗಿಬಿಟ್ರೆ ತೆಳು ಆಗೋ ಚಾನ್ಸಸ್ ಇರುತ್ತೆ. ಈಗ ಕಾವಲಿನ ನಾನು ಗ್ಯಾಸ್ ಮೇಲೆ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ನೀರನ್ನ ಈ ರೀತಿ ಚಿಮಿಸ್ಕೊಂಡ್ಬಿಟ್ಟು ಒಂದು ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಒಂದು ಸೌಟಿನಷ್ಟು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟಿನ ಮಿಶ್ರಣನ ನೋಡಿ, ಒಂದು ಸೌಟಿನಷ್ಟು ಹಾಕ್ಕೊಂಡು ಇಷ್ಟಾಗಲ ಮಾಡ್ಕೋಬೇಕಷ್ಟೆ. ಈಗ ಅದು ನಿಧಾನವಾಗಿ ಬೇಯ್ತಾ ಇದೆ ನೋಡಿ. ಸ್ವಲ್ಪ ಬೆಂದ ನಂತರ ತುಪ್ಪನ ಸವರ್ಕೊಳ್ತಾ ಇದ್ದೀನಿ, ಅಥವಾ ಎಣ್ಣೆ ಕೂಡ ಸವರ್ಕೋಬೋದು ನೀವು ತುಪ್ಪದ ಬದಲು, ತುಪ್ಪ ಇಲ್ದಿದ್ರೆ. ಈಗ ನೋಡಿ, ಇದು ಫುಲ್ ಈ ರೀತಿ ಬೇಯಬೇಕು, ವೈಟ್ ವೈಟ್ ಎಲ್ಲ ಹೋಗಬೇಕು, ಅಲ್ಲಿ ತನಕ ಬೇಯಿಸ್ಕೋಬೇಕಾಗುತ್ತೆ. ಇದು ಈ ರೀತಿ ಮಚ್ಚೋ ಕಾಯಿಗೆ ಬರುತ್ತಾ ನೋಡ್ಕೋಬೇಕು. ಆ ತಿರುವಿ ಹಾಕೋದಿರುತ್ತಲ್ವ, ಅದಕ್ಕೆ ಈ ರೀತಿ ಬರುತ್ತಾ ಕ್ಲೀನಾಗಿ ದೋಸೆ ನೋಡ್ಕೋಬೇಕು. ಬಂದ ನಂತರ ತಿರುವಿ ಹಾಕ್ಕೋಬೇಕು. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಇದೆ ಅಲ್ವಾ ಇದು ಮಾವಿನ ಹಣ್ಣಿನ ದೋಸೆದು. ಯಾವ ಆರ್ಟಿಫಿಷಿಯಲ್ ಕಲರ್ ಕೂಡ ಈ ರೀತಿ ಬರೋದಕ್ಕೆ ಸಾಧ್ಯ ಇಲ್ಲ. ಈಗ ಮತ್ತೆ ತುಪ್ಪನ ಸವರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಂದ ನಂತರ ಈ ಕಡೆ ಮತ್ತೆ ತಿರುವಿ ಹಾಕ್ಕೊಳ್ತೀನಿ.
ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆ ಉರಿ ಇರಲಿ.
ಸ್ವಲ್ಪ ಸಮಯ ಬೇಯಿಸ್ಬೇಕೀಗ ನೋಡಿ. ಈಗ ಮತ್ತೆ ತಿರುವಿ ಹಾಕ್ಕೊಳ್ತೇನೆ. ಸೂಪರಾಗಿರೋ ದೋಸೆ ರೆಡಿ ಆಯಿತು, ಮಾವಿನ ಹಣ್ಣಿನ ದೋಸೆ. ಇವಾಗ ಇನ್ನೊಂದು ಹಾಕೋದು ತೋರಿಸ್ತಾ ಇದ್ದೀನಿ ನೋಡಿ. ಮತ್ತದೇ ರೀತಿ ನೀರು ಚಿಮ್ಮಿಸ್ಕೊಂಡ್ಬಿಟ್ಟು ಬಟ್ಟೆಲಿ ಒರೆಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಮತ್ತೊಂದು ಸೌಟು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಬೇಕಾದ್ರೆ ಲಿಡ್ ಕ್ಲೋಸ್ ಮಾಡ್ಕೊಂಡು ಕೂಡ ನೀವು ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ಈಗ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಹಾಗೆ ಕೂಡ ಮಾಡ್ಕೋಬೋದು. ಲಿಡ್ ಕ್ಲೋಸ್ ಮಾಡೋದ್ರಿಂದ ಬೇಗ ಸ್ವಲ್ಪ ಬೆಂದುಬಿಡತ್ತೆ ಅಂದ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋದು. ಈಗ ನೋಡಿ, ಈ ರೀತಿ ಬರ್ತಾ ಇದೆ ಕ್ಲೀನಾಗಿ ದೋಸೆ. ಈಗ ತುಪ್ಪ ಹಚ್ಕೊಳ್ತೀನಿ.
ತುಪ್ಪ ಎಲ್ಲ ಕಡೆ ಕ್ಲೀನಾಗಿ ಹಚ್ಕೋಬೇಕು.
ದೋಸೆ ಬಿಡುವಾಗ ಸಿಮ್ನಲ್ಲೇ ಬಿಟ್ಕೊಳ್ಳಿ, ಆಮೇಲೆ ಸ್ವಲ್ಪ ಮೀಡಿಯಮ್ಗಿನ ಸ್ವಲ್ಪ ಕಡಿಮೆ ಇರಲಿ.
ಇವಾಗ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಬಂದಿದೆ ದೋಸೆ. ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಈ ಕಡೆಯೂ ತುಪ್ಪ ಸವರ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ದೋಸೆ, ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಒಂದು ಸಲ ಟ್ರೈ ಮಾಡಿ. ಇವಾಗ ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ, ಸೂಪರಾಗಿರೋ ದೋಸೆ ಮತ್ತೆ ಇನ್ನೊಂದು ರೆಡಿ ಆಯಿತು. ಹೀಗೆ ಎಲ್ಲ ದೋಸೆನ ನಾನು ಮಾಡಿಟ್ಕೊಂಡಿದ್ದೀನಿ. ನಾನು ತಗೊಂಡಿದ್ನಲ್ಲ ಮೆಜರ್ಮೆಂಟು 200 ಗ್ರಾಮ್ ರವೆ, 2 ಮಾವಿನ ಹಣ್ಣು, ಅದರೆಲ್ಲ 10 ದೋಸೆ ಆಗಿದೆ ಈ ರೀತಿದು. ನೀವೆಲ್ಲ ಒಂದು ಸಲ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಮಾವಿನ ಹಣ್ಣಿನ ದೋಸೆದು. ಮುಂದಿನ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರೂ ಮರಿಬೇಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.